ಏನೇ ಇದ್ರು ಎಲ್ಲ ಇವತ್ತು ಹೆಣ್ಮಕ್ಳದನ್ನ ದರ್ಬಾರ, ಹೆಣ್ಣಿನ ತಳಗ ನೀವು ಹಾಳ ಅಂತಕ್ಕಂಥ ಹಾಡನ್ನ ಹಾಡಿದಾಳ.
ಅದಕ್ಕ ಬಸ್ ಫ್ರೀ ಮಾಡ್ಯಾರ ಇವ್ರಿಗೆ.
ನೀವು ಕೇಳ್ರಿ ನೀವು.
ಹೌದು.
ಯಾಕಂತ ಕೇಳಿದ್ರ ಹೆಣ್ಮಕ್ಳದನ ರಾಜ ಸಾಮ್ರಾಜ್ಯತಿ.
ಹೌದು. ಹೌದು.
ಬಸ್ಸುನು ಏನ್ ಮಾಡ್ಯಾದ 7 ಕೋಟಿ ಕನ್ನಡಿಗರ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಯವ್ವ ನಿಮ್ಗ ಬಸ್ ಫ್ರೀ ಮಾಡ್ಯಾನ ಅಂತ ಹೇಳಕತ್ತ ನೀವ.
ಹೌದು. ಹೌದು, ನಿಮ್ಗ ಮಾಡ್ಯಾನ, ಈ ಕಡೆ ಕೇಳ್ರಿವ.
ಅದಕ್ಕೆ ನೀವೇನೈತ್ ನೋಡಿ, ಹೆಣ್ಮಕ್ಳ ಕಡೆ ಹೋಗಿ ಬರೋದ್ರ ಹೋಗಿ ಬರ್ರಿವ. ಪಂಚಮ್ ಕರ್ಯಾಕೊಮ್ಮೆ ಹೋಗುದು, ಮತ್ತೆ ಕಳ್ಸಾಕೊಮ್ಮೆ ಹೋಗುದು.
ಹೌದು.
ಈಗೇನೆಲ್ಲ ಅನುಕೂಲದ ದೇವ್ರ ಪುಣ್ಯದಿಂದ ಇರ್ಲಿ.
ಹೌದು.
ಈಗ ಒಟ್ಟಾರೆಯಾಗಿ ಈ ಕಡೆ ಬರೋಣ ವಿಷಯದ ಕಡೆ ಸರ.
ಹೌದು.
ಇವತ್ತ ಹಾಡಿಕೆ ಹೆಂಗಾಗ್ಬೇಕಂತ ಕೇಳಿದ್ರ
ಎಲ್ಲಾರು ಮನೆಗೆ ಎದ್ದು ಹೋಗಂಗ್ರಿ.
ಸುಮ್ ಕುಂದ್ರು, ವಿಷಯ ಮಾತಾಡ್ಬಿಟ್ರ ಸುಮ್ ಕುಂದ್ರಲ್ಲ ನೀ.
ಅದಕ್ಕ ಯಾಕಂತ ಕೇಳಿದ್ರ ಅವ್ ಹೇಳುದಲ್ಲಿ ತಾತ್ಪರ್ಯದ ಸರ್.
ಹೌದು. ಹಾ ಹಾ.
ಅವ್ ಏನ್ ಹೇಳಿದಾರ, ಎಲ್ಲಾರು ಎದ್ದು ಹೋಗುವಂಗ ತಾವ್ ಹೇಳಿದ.
ಹೌದು.
ನಾ ಏನ್ ಹೇಳ್ಬೇಕಾಗೈತಿ, ಇವತ್ತು ಕೂಡಿದ ಜನರ ಒಳಗ ಒಬ್ರೂನು ಕೂಡ ಮಂಗಳಾರತಿ ಆಗತಕ್ಕ ಎದ್ದು ಹೋಗಬಾರ್ದಂಗ ಹಾಡು ಕರ್ತವ್ಯ ಯಾರ್ದತ್ ಕರೆ ಎರಡೂ ಮೇಲ್ದತ್ ಬಂಧುಗಳು ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಏನಪ್ಪಾ? ಹಾ. ಹೌದಪ್ಪ, ಹೌದು, ಕರೆಯದ ಮಾತಿದು.
ಯಾಕಂತ ಕೇಳಿದ್ರೆ ಇವತ್ತ ಎಲ್ಲಾರು ಟೊಪಿಗೆ ಏನದಾವ ಅಂತ ಕೇಳಿದ್ರ ಬೆಳ್ಳಗದಾವ್.
ಹೌದು. ಬೆಳಗದವ್ರಿ.
ಇವೊಂದೊಂದ ಏನೈತರ ಶ್ರೀರಾಮಚಂದ್ರನ್ ಏನೈತಿ ಅಂತ ಕೇಳಿದ್ರೆ ಟೊಪ್ಪಿಗೆ ಅದ.
ಇದು ಈ ಟೋಪಿಗೆ ಯಾಕೆ ಕೆಂಪಗೈತಿ ನಿಮ್ ಕೂನಿಲ್ಲ?
ಶ್ರೀ ಮಾಡೋಣ.
ಹೌದು.
ಇವತ್ತು ನೀವು ಒಬ್ಬ ಶ್ರೀರಾಮಚಂದ್ರದಿ ಹೊತ್ತು ಮುನುಗುದ್ರಾಗ ಸತ್ಯ ಹೇಳ್ಬೇಕ, ಸುಳ್ಳು ಒಟ್ಟ ಮಾತಾಡೋಂಗಿಲ್ಲ.
ಹೌದು. ಹೌದು. ಏ ಇಲ್ರಿ.
ರಾಮರಾಜ್ಯದ ಕನಸು ಮಹಾತ್ಮ ಗಾಂಧೀಜಿ ಕಂಡಿದ್ದ.
ಹೌದು.
ಅದಕ್ಕೆ ಸುಮಿತ್ರಕ್ಕ ಹೊತ್ತು ಮುನುಗುದ್ರೊಳಗ ಈ ಮಾಳುನ್ ಏನೈತ್ ನೋಡು, ಈ ಮಾಳು ಅದನ್ನ ಮಾತಾಡಕತ್ತನ್ಲ ನಮ್ಮ ಮುರುಗಾನೂರ್ ಚಂದ್ರು ಮಾಸ್ತರ್ ಸರ್, ಇವನು ಹೊತ್ತು ಮುನುಗುದ್ರಾಗ ರಾಮ್ ಹೆಂಗ್ ವನವಾಸಕ್ಕೆ ಹೋಗ್ಯಾನ್ಲ, ಈ ಮ್ಯಾಳ ವನವಾಸಕ್ಕೆ ಕಳಿಸ್ತಕ್ಕಂಥ ಜವಾಬ್ದಾರಿ ನಿಂದದ ಮುರುಗಾನೂರ್ ಚಂದ್ರು ಮಾಸ್ತರ್.
ಹೌದು. ಹೌದು. ಹೌದಪ್ಪ. ಹೌದು. ಹೌದು. ಆ ಯಾನು
ಹಿಂಗದ ಇದೆ. ನಿನ್ ಮ್ಯಾಲ ಸವಾದೈತಿ, ನೀ ಹೆಂಗ್ ಉಳ್ಕೋತಿ ನನಗೆ ಗೊತ್ತಿಲ್ಲ.
ಇವ್ರೇನು ವನವಾಸ ಕಳ್ತ, ಇವ್ರ ಹೋಗೋರ್ದಾರ.
ಅದಕ್ಕೆ ಅದೇನಾಗ್ತೈತೆ ನೋಡೋಣ.
ಹೌದು. ಹೌದು.
ಅದಕ್ಕಾಗಿ ಯಥಾಪ್ರಕಾರವಾಗಿ ನಮ್ಮ ಮುರುಗಾನೂರ್ ಚಂದ್ರು ಮಾಸ್ತರ್ ಅವರು ಅವ್ರ ಟೀಮ್ನಾಗ ನಾನು ಬಂದು ಮಾತಾಡ್ತಾ ಇದ್ದೇನೆ.
ಹೌದು. ಹೌದು. ಹೌದು.
ಬಹಳ ಒಳ್ಳೆ ಟೀಮ್ ಸರ್. ಮುರುಗಾನೂರ್ ಚಂದ್ರು ಮಾಸ್ತರ್ಗ ಮುಗುಳ್ಯಾಳ ಸುಮಿತ್ರಕ್ಕಾಗಂದ್ರ ಹುಂಜಿನ ಕಾಳಿಗೆ ನಡೆದಂಗ ಹಾಡಿಕೆ ನಡೀತಾವ.
ಹೌದು.
ಅಕ್ಕ ಇವತ್ತು ನಮ್ಮ ಜಿಲ್ಲಾಕ್ ಬಂದಾನಂದ್ರ ಮುರುಗಾನೂರ್ ಚಂದ್ರು ಮಾಸ್ತರ್ ನಮ್ಮ ಜಿಲ್ಲಾಕ್ ಬಂದಾನಪ್ಪ ಅಂತ ಕೇಳಿ ಅವ ಒಬ್ಬ ನಮಗ್ ಅತಿಥಿ ಇದ್ದಂಗ.
ಹೌದು. ಹಾ, ಅತಿಥಿ.
ಅತಿಥಿ ದೇವೋಭವ ಅಂತ ಕರಿತಾ ಇದೀವಿ.
ಹೌದು.
ಮಾತೃ ದೇವೋಭವ, ಪಿತೃ ದೇವೋಭವ ಅಂತ ಕರಿತಾ ಇದೀವಿ.
ಹೌದು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರವಿಲ್ಲವಯ್ಯ ಕೂಡಲ ಸಂಗಮ ದೇವ ತನ್ನ ಬಸವಣ್ಣವ್ರು ಹೇಳರು.
ಹೌದು.
ನಮ್ಮ ಜಿಲ್ಲಾಕ್ ಬಂದಾರ ಮುರುಗಾನೂರ್ ಚಂದ್ರು ಮಾಸ್ತರ್ ಅವ್ರಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟೋಣ. ಅವ್ರ ಮ್ಯಾಲ್ನಾಗ ನಾ ಬಂದ್ ಮಾತಾಡ್ತಾನೆ.
ಹೌದಪ್ಪ.
ಇವತ್ತ ಸುಮಿತ್ರಕ್ಕ ಇಲ್ಲಿ ಒಂದು ಸಜೆಷನ್ ಕೊಟ್ಟಾರ ಕಮಿಟಿ ಅವರು.
ಹೌದು. ಏನಪ್ಪ?
ಹಾಡನ್ನ ಮಾರ್ಗ ಹಾಡ್ತಿರ್ತಿರ್ಲ, ಮಾರ್ಗ ಹಾಡುವಾಗ ಒಂದು ನುಡಿ ಒಮ್ಮೆ ಅನ್ಬೇಕಂತ ಹೇಳ್ಯಾರ.
ಹೌದು.
ಅಂದ್ರೆ ನಾವು ಮಾರ್ಗದಾಗ ಎರಡೆರಡು ಸರಿ ಎತ್ತಿರ್ತೀವಿ, ಒಂದು ನುಡಿ ಒಮ್ಮೆ ಅನ್ಬೇಕು. ಮತ್ತ ಹೆಚ್ಚಿಗೆ ಏನಪ್ಪಾ ಅಂತ ಕೇಳಿ ವೇಳೆ ತೆಗೆದುಕೊಳ್ಳಲಾರದೆ ಸಂದ ಒಂದು ತಾಸಿಗೆ ಒಂದರೆ ಯಾಕೊತ್ತು ಮುಗಿಬೇಕು. ಅಂದ್ರೆ ಮಾರ್ಗದಾಗ ನಾವೇನ್ ಮಾಡ್ತೀವಿ, ದೀಡ್ ದೀಡ್ ತಾಸು ಎರಡೆರಡು ತಾಸು ತನಕ ಜಗ್ತಿರ್ತೀವಿ.
ಹೌದು.
ಒಂದು ಸಂದ ಹಾಡಿಕೆ ಹೆಚ್ಚಿಗೆ ಆಗ್ಲಿ, ಹಾಡ ಕೇಳೋನು ಅನ್ನತಕ್ಕಂಥ ಒಳ್ಳೆ ವಿಚಾರದ ಎಲ್ಲರದು.
ಹೌದು. ಹೌದಪ್ಪ, ಹೌದು.
ಕಾಕ ಎಲ್ಲಾರದು ಪ್ರೇಮಿನತಿ ಹಾಡ ಕೇಳೋನು ಅಂತತಿ.
ಹೌದು.
ಏನ್ ಸ್ವಲ್ಪ ಅಟ್ಟ ಒಂದು 10 ನಿಮಿಷದೊಳಗೆ ಏನ್ ಮಾತಾಡ್ಬೇಕಾದ್ರೆ 10ರಿಂದ 15 ನಿಮಿಷ ನೀವ ಇವತ್ತು ಮಾತ್ರ ದೇವೋಭವ ಅಂತ ಹೇಳಿವಿ.
ಹೌದು.
ತಾಯಿ ಹೆಚ್ಚು ತಂದೆ ಹೆಚ್ಚು ಅಂತಕ್ಕಂಥ ವಿಷಯ ಚರ್ಚೆ ನಡೀತದ ಸರ್.
ತಾಯಿ ಮತ್ತು ತಂದೆ.
ನಿಮ್ಮನ್ನೆಲ್ಲ ಹಿಂದೆ ಕೂತಿರ್ತಕ್ಕಂಥ ಬಳಗನ್ ಎಲ್ಲ ಹೆಚ್ಚು ಮಾಡಿ ಯಾರು ಹಾಡಬೇಕು? ಮುರುಘಾನೂರ್ ಚಂದ್ರು ಮಾಸ್ತರ್ ಹಾಡ್ಬೇಕು.
ಹೌದು.
ಇಲ್ಲಿ ಮುಂದ್ಗಡೆ ಕೂತಿರ್ತಕ್ಕಂಥ ಎಲ್ಲ ನಮ್ಮ ತಾಯಿಯರನ್ನ ಹೆಚ್ಚು ಮಾಡಿ ಯಾರು ಹಾಡಬೇಕು?
ನಾವು ಹಾಡ್ಬೇಕು.
ಮುಗುಳಿಯಾಳ್ ಸುಮಿತ್ರಕ್ಕ ಹಾಡಬೇಕು.
ನಮ್ ಬಳಗ ಬಾಳ ತುಸು ಐತ್ರಿ ಇದು.
ಅದಕ್ಕೆ ನೀ ಹೇಳಿದಿಲ್ಲ ಆಗ.
ಹೌದು.
ತಮ್ಮ ನೋಡು, ಸ್ವಾಮಿ ವಿವೇಕಾನಂದ್ರ ಹೇಳ್ತಾರ ಒಂದ್ ಕಡೆ, 100 ಮಂದಿ 1000 ಮಂದಿ ನಿರುತ್ಸಾಹಿಗಳ ಬದಲಾಗಿ 103 ಮಂದಿ ಉತ್ಸಾಹಿಗಳನ್ನು ಕೊಟ್ರ ಜಗತ್ತನ್ನು ಹೊಳ್ಳಿ ಕಟ್ತನತ್ತಿದ್ದ ಸ್ವಾಮಿ ವಿವೇಕಾನಂದ.
ಹೌದು. ಏನತ್ರಿ? ಹೌದು. ಹೌದಪ್ಪ, ಹೌದು.
ಹಂಗ ನಿನ್ನ ಮ್ಯಾಲ ಕಡಿಮೆ ತಿಳ್ಕೊಬಾರ್ದಮ್ಮ. ಇವು ಇದ್ದದು ಎಲ್ಲ ಏನದಾರ ಯಾವಾಗಲೂ ರತ್ನ ಅದಾವ.
ಹೌದು ಹೌದು.
6 ಗಂಟೆ ತನಕ ಎದ್ದು ಹೋಗುದಿಲ್ಲ ಇವ್ರು. ಯಾಕಂತ ಕೇಳಿದ್ರ ಯಾಕೆ ಎದ್ದು ಹೋಗುದಿಲ್ಲ ಹೇಳ ಮಾಳು.
ಆರ್ಗಿಲ್ಲದ ಬಂಗಾರ ಇದು. ಯಾಕ್ರಿ?
ಚಾರ್ಜ್ ಎಲ್ಲ ಸ್ವಸ್ತಾರ ಕೊಟ್ಟು ಬಿಟ್ಟಾರ ಅವ್ರು.
ಹೌದು, ಕೊಟ್ಟಾರ ಇವ್ರು.
ಹೌದು, ರೊಟ್ಟಿ ಮಾಡೋದು ಅವ್ರಿಗೆ ಕೊಟ್ಟಾರು, ಎಮ್ಮಿ ಹಿಂಡುದು, ಸಾಯಂಕಾಲ ಆಕಳ ಹಿಂಡುದು ಅವ್ರಿಗೆ ಕೊಟ್ಟಾರ. ಯವ್ವ ನೀ
ನೋಡ್ಲಿ ನೋಡ್ಲಿ ಸರ್, ಅವ್ರು ಎಷ್ಟು ಚಂದ ಮಾತಾಡತ್ತಾರ ನೋಡ್ಲಿ ಅವ್ರು.
ಅದಕ್ಕ ಮತ್ತೆ ಇನ್ನೊಂದು, ಸುಮಿತ್ರಕ್ಕ ಹಾಡಿದಳ ಹಾಡ, ಎಲ್ಲಾ ಹೆಣ್ಮಕ್ಳು ಹೆಚ್ಚತ್ ಹಾಡಿದಳು.
ಹೌದು. ಹೌದು. ಹೌದು.
ಆದ್ರ ಯಾರು ರೊಕ್ಕ ತಂದ್ ಹಾಕಿರು ಮಳು?
ಯಾರೀ?
ನಮ್ ಬಳಗ ತಂದ್ ಹಾಕಿದ್ ರೊಕ್ಕ, ನಮ್ ಬಳಗ.
ಹೌದು, ನಮ್ ಬಳಗ.
ಇನ್ನು ಮುಂದಿನ ಸಂದಿಗೆ ಸುಮಿತ್ರಕ್ಕ ಹಾಡ್ತಾಳೆವ, ನೀವು ತಂದ್ ಹಾಕಬೇಕಾಕಿ ಹೆಣ್ಣಿನ ಬಳಗ ಹೆಚ್ಚು ಮಾಡಿ ಹಾಡಕ್ಕೆ ದಳಕ್ಕೆ.
ಹೌದು. ಹೌದು. ಸಿದ್ದರಾಮಯ್ಯ ಗೃಹಲಕ್ಷ್ಮಿ ಜಮಾ ಮಾಡಿಲ್ಲ ಯಾವ ನಿಮ್ಗ?
ಏ ಇನ್ನು ಮುಂದಿನ ಸಂಧಿ, ಮುಂದಿನ ಸಂಧಿ ಇನ್ನ ಇಲ್ಲ ಇಲ್ಲ ಹಾಕ್ತಾರ.
ಒಂದ್ 10-10 ರೂಪಾಯಿ ಹಾಕ್ರಿ. ಹೌದು.
ಏ ಯಾಕೆ ಯವ್ವ ಅಂದಳು ನೋಡ, ನಿನ್ನ ಮ್ಯಾಲ ಕಳ್ಳದಳ ಮಳು.
ಹೌದು.
ಮಳು ನಿನ್ನ ಮಾತಿಗೆ ಬೆಲೆ ಕೊಟ್ಟಾಳ, ಬ್ಯಾಂಕಿಗೆ ಹೋಗಿ ತಕೊಂಡ್ ಬರಕ್ ಹೋಗ್ಯಾರ ಮನ್ಯಾಗಿನವ್ರು ATM ದಾಗ.
ಹಾ. ಹೌದು ಹೌದು.
ತಂದ ತಕ್ಷಣ ನಿನಗೈತಿ ಮುಂದಿನ ಸಂದಿಗೆ.
ಹೌದು ಹೌದು.
ಅನಾಗೊಡ್ರೆ ಇವತ್ತು ಹಾಡ್ಕಿ ಹಿಂಗಾಗ್ತಾವು. ಮುರುಘಾನೂರ್ ಚಂದ್ರು ಮಾಸ್ತರ್ ಬಂದ ದೇವ್ರ ಕರೆದ ದಿಮ್ಮ ಕಟ್ಟಿ ಹಾಡು ಮುಗಿದ ನಂತರ ಸುಮಿತ್ರಕ್ಕ ಅವ್ರು ಏನ್ ಮಾತಾಡ್ತಾರ ಮಾತಾಡ್ಲಿ.
ಹೌದು. ಹೌದು.
ಇವತ್ತು ಅಣ್ಣನ ಕರ್ಕೊಂಡು ಎಲ್ಲಿಗೆ ಹೋಗ್ಬೇಕಂತ ಕೇಳಿದ್ರ ನೀ ಏನ್ ನೋಡ್ಬಾ, ಅಣ್ಣನ ಮನ್ಯಾಗ ಬಹಳ ದಿನ ಇರುದಿಲ್ಲ ನೀ.
ಹೌದು ಹೌದು. ಹಾ ಹಾ. ಹೌದು.
ಯಾಕಂತ ಕೇಳಿದ್ರ ಮುಂದೊಂದಿನ ಹೋಗಬೇಕು ನಾವ.
ಹೌದು.
ಅಣ್ಣನ ಹೆಂಗ್ ಕರ್ಕೊಂಡ್ ಆಡ್ತಿ ಹೆಂಗ್ ಹೊರಗೆ ಬಿಡ್ತೇವೆ ಗೊತ್ತಿಲ್ಲ.
ಹಾ.
ಒಟ್ಟು ಇವತ್ತು ವರ್ಜಿಗೆ ವರ್ಜ ಆಗ್ಬೇಕು ಹಾಡ್ಕಿ.
ಹೌದು.
ಹಾ, ಯಥಾ ಪ್ರಕಾರವಾಗಿ ಎಲ್ಲಾ ದೈವಕ್ಕೆ ಮತ್ತೊಮ್ಮೆ ನಮ್ಮ ಲಕ್ಷ್ಮೀ ದೇವಿಯ ಜಾತ್ರಾ ಕಮಿಟಿ ವತಿಯಿಂದ ವಂದಿಸಿ, ಮತ್ತ ಅಲ್ಲಿ ಆಳು ಮಸ್ತರ ಅಲ್ಲಿ ಏನ್ ಬರ್ದಾರ ಅಂತ ಕೇಳಿದ್ರ, ಇವತ್ತು ಅಲ್ಲಿ ಬಂದ ತಕ್ಷಣ ನಾ ಗಾಡಿ ಹಚ್ಚಾಕ್ತೀನಿ ನೋಡಿನಲ್ಲಿ.
ಹೌದು. ಏನ್ರಿ? ಹೌದು.
ಕರ್ಮದ ಕೂಸಿಗೆ ಧರ್ಮದ ಮಕ್ಕಳು ಅಂತ ಸಾಯಂಕಾಲ ನಾಟಕದ ಸರ್.
ಹೌದು.
ಮಾನವಂತರ ಮಕ್ಕಳು ಅಂತಕ್ಕಂಥದ್ದು ಇಲ್ಲೇ, ಅದು ಇಲ್ಲೇ ಕೂಡ ನಾಟಕದ. ಆ ನಾಟಕಕ್ಕಿಂತ ಪೂರ್ವದೊಳಗ ಅವ್ರು 6 ಗಂಟೆಗೆ ಸ್ಟೇಜ್ ಬಿಡಾಕ ಚಾಲೂ ಮಾಡ್ರೆ ನಮ್ದು ಅಟ್ರಾಗ ಮಂಗಳಾರ ತೆಗಿರ್ಬೇಕು.
ಹೌದು. ಹೌದು.
ಅಟ್ರಾಗ ನೀವೇನದ ನೋಡು, ಎರಡೂ ಮೇಳದವ್ರು, ಅದು 2 ಸಂದ ಬರ್ಲಿ, 3 ಸಂದ ಬರ್ಲಿ, 4 ಸಂದ ಬರ್ಲಿ, ಮಾತು ಮಾತಾಡಿದ್ರೆ ಏನಾಗ್ಬೇಕು?
ಹಾ ಹಾ. ಹೌದು. ಹಾ ಹಾ.
ಮಾತಾ ಮತನಾಗಿರ್ಬಾರ್ದ, ಮಾತಾ ರತ್ನಾಗಿರ್ಬೇಕು, ರತ್ನಾಗಿರ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ 2 ನುಡಿಗಳಿಗೆ ವಿರಾಮ ಹೇಳಿ ಈಗ ಯಥಾ ಪ್ರಕಾರವಾಗಿ ಡೊಳ್ಳಿನ ಹಾಡ್ಕಿ ಪ್ರಾರಂಭ ಆಗ್ತಾವ.
ಹೌದು. ಹೌದು. ಹೇಳಿ. ಹೌದು.
ತಾವೆಲ್ಲರೂ ಶಾಂತಿ ರೀತಿಯಿಂದ ಲಕ್ಷ ಕೊಟ್ಟು ಚಿತ್ತಿಟ್ಟು ಕೇಳಬೇಕು. ನಾ ಮತ್ತೆ ನಡು ಮಧ್ಯದೊಳಗ ಏನ ಬಂದ್ರು ಕೂಡ ಮಾತಾಡ್ತಿರ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಏ ತಮ್ಮ ತಾಳಿದವ್ರ ಆಚೆ ಕಡೆ ತಾಳಿನವ್ರು ಬೇರೆ ಬಂದಾರ, ನೀವೇನ್ ಬಾರಿಸ್ತೀರಿ ಬಾರಿಸ್ತೀರಿ, ಇಲ್ಲಿ ನಮ್ಮಲ್ಲಿ ನಡೀತದ.
ಹೌದು. ಹೌದು.
ಹರದೇಸಿ ನಾಗೇಸಿ ಹಾಡಿಕೆ ಅದ.
ಹೌದು.
ತಾಳಿನವ್ರು ಎದ್ದು ನಿಂತು ಬಾರಿಸ್ತಾರೆ. ಆದ್ರೆ ಮುಂದೆ ಹಾಡೋರಿಗೆ ನಿಮ್ಮ ಸಪ್ಳೆ ಹೆಚ್ಚು ಕೇಳಿರಬಾರ್ದು.
ಹೌದು.
ಅಲ್ಲಿ ಯೂಟ್ಯೂಬ್ದವ್ರು ಬಂದಾರ.
ಹೌದು.
ಯೂಟ್ಯೂಬ್ದವ್ರು ಮೂರು ಜನ ಕರ್ಸಿವಿ. ಯಾವ್ದಂತ ಕೇಳಿದ್ರೆ ರಾಯಬಾಗದಿಂದ ಯಾರು ಬಂದಾರ ಅಂತ ಕೇಳಿದ್ರೆ ಅಜಯ್. ಬಹಳ ಅದ್ಭುತ ಪದ್ಯವನ್ನ ಅಕ್ಕ ನೀ ಏನು ಕೋಳಿ ಗುಡ್ದಾಗ ಹಾಡಿದ್ಯಾ, ಎಲ್ಲಾ ಪ್ರತಿಯೊಂದು ಅಪ್ಡೇಟ್ ಮಾಡಿರ್ತಕ್ಕಂಥ ಅಜಯ್ನಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ.
ಅಜಯ್ ಕುಮಾರ್. ಹೌದು.
ಮೂರ್ತಿ ಸಿಕ್ಕದಾದ್ರು ಅಜಯ್ ನಿನ್ನ ಕೀರ್ತಿ ದೊಡ್ಡದ.
ಹೌದಪ್ಪ.
ಜಾಗನೂರು ಗ್ರಾಮದಾಗ ಸುಮಿತ್ರಕ್ಕಗ ಮುರುಘಾನಗರ್ ಚಂದ್ರು ಮಾಸ್ತರ್ಗ ಏನ್ ಹಾಡ್ಕಿ ನಡೆದಾವಲ್ಲ, ನಾಳೆಲ್ಲ ಏನ್ ಮಾಡ್ಬೇಕಂತ ಕೇಳ ಹೊತ್ತೆರದ್ರಾಗ ಒಂದೊಂದು ಒಂದೊಂದು ಹಾಡನ್ನ ಒಂದೊಂದು ಸಂಭಾಷಣೆಯನ್ನ ನೀನ್ ಹಾಕ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ.
ಹೌದು. ಹೌದು.
ಇವರೊಂದಿಗೆ ಬಂದಿರತಕ್ಕಂಥ ನಮ್ಮ Kamant Pandoli ನಿಪ್ನಾಳದಿಂದ ಬಂದಿದ್ದಾನೆ.
ಹೌದು.
ಅದಲ್ಲದೆ ಇನ್ನೊಬ್ಬ ಬಂದಿದ್ದಾನೆ ಮಾರುತಿ ಬೆಕ್ಕೇರಿ ಅಂತ ಹೇಳಿ, ಒಳ್ಳೆ ಜಾನಪದ ಕಲಾವಿದ.
ಹೌದು.
ಮೂರು ಜನರಿಗೆ ಎರಡೂ ಮೇಳದ ವತಿಯಿಂದ ಒಮ್ಮೆ ಚಪ್ಪಾಳೆ ತಟ್ಟೋಣ ಸರ್. ಅವರು ಬಹಳ ಖುಷಿಯಾಗಿ ಯೂಟ್ಯೂಬ್ದವ್ರು ಬಂದಿದ್ದಾರೆ. ತಮ್ಮ ಹೇಳಲ್ಲ ಮಾಳು ಮಾಸ್ತರ್ ಹೇಳಲ್ಲ, ಏನ್ ಹಾಕಬೇಕು ಅದನ್ನ ಅಷ್ಟ ಹಾಕಬೇಕು, ಇನ್ನುಳಿದನ್ನ ಏನ್ ಮಾಡ್ಬೇಕು ಜರ ಕಟ್ ಮಾಡ್ಬೇಕಂತಕ್ಕಂಥ ಮಾತನ್ನ ಹೇಳಿದಾನೆ.
ಹೌದು. ಹೌದು. ಹೌದು.
ತಾಳ ಬಾರಿಸ್ತಕ್ಕಂಥ ಕಲಾವಿದರು ಯಾರಂತ ಕೇಳಿದ್ರ ಶಂಕರ ಆನಂದ.
ಹೌದು. ಹೌದು.
ಶಂಕರ ಎಲ್ಲಿ? ಏ ಶಂಕರ, ನಿನ್ನ ಕೈಲಾಸದಾಗ ನಿನ್ನ ಹೊಗಳ ಆಚೆ ಕಡೆ ಮುರುಘಾನೂರ್ ಚಂದ್ರು ಮಾಸ್ತರ್ದ ನಿನ್ನ.
ಇವ್ ಶಂಕರ್ ಕುಮಾರ್ ರೀ.
ಇನ್ನ ಆನಂದ ಆನಂದ ಇನ್ನು ಡಗ್ಗ ಬಾರಿಸ್ತಕ್ಕಂಥ ಯಾರಂತ ಕೇಳಿದ್ರೆ ನಮ್ಮ ಮಾನಿಂಗನ ಬಹಳ ಎಕ್ಸ್ಪೀರಿಯನ್ಸ್ ಅನ್ನದಿ.
ಹೌದು.
ಅಣ್ಣ, ನಾವು ಹರದೇಸಿ ನಾಗೇಶ್ದಾಗ ಡಗ್ಗ ಬಾರಿಸೋದು ಕೇಳಿದೆವು.
ಹೌದು.
ನಿನ್ನ ಉಳುಕಿ ಆದ್ರೆ ಹಿಂಗಾಗ್ಬೇಕಲ್ಲ, ಕುತ್ತು ಜನ ಡಗ್ಗಾನ ಬಾರಿಸ್ಲಿ ಅಂದಿರ್ಬೇಕು, ಅಷ್ಟ ಚಂದ ಉಳಿಕೆ ಆಗಿರ್ಬೇಕು.
ಹೌದು ಹೌದು.
ನೋಡೋನು ಹೆಂಗ್ ಬಾರಿಸ್ತೀವಿ ನೋಡೋನು.
ಹೌದು.
ಇನ್ನು ಮಾಳು ಅಂತೂ ಇವ್ ನೋಡ್ರಿ, ಇವ್ ಎಲ್ಲಾದ್ರಾಗ ಎತ್ತಿದ ಕೈರಿ ಇವ್.
ಹೌದು.
ಇವ್ ಹಗುರ ವ್ಯಕ್ತಿ ಇಲ್ರಿ, ಏನು ಮಾತಾಡಕತ್ತಾನಲ್ಲ ಇವ.
ಹೌದು.
ಇವ್ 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 ಎಲ್ಲಾ ಕಡೆ ಸರ್ ಇವ್ ಹೆಂಗ ನೋಡ. ನಮ್ಮ ಮಾಳಿಗ್ರೇನ ಮಠ ಮನೆ ಒಳಗ ಯಾರಂತ ಕೇಳಿದ್ರ ಇನ್ನೊಬ್ರು ಮಾತಾಡ್ತಾರ. ಯಾರಂತ ಕೇಳ ಮುತ್ತು ರಕ್ಷತನ ಮ್ಯಾಳ್ನ್ಯಾಗ ಅಲ್ಲೂ ಮಾತಾಡೋ ಮಾಳುನ, ಈ ಸುಮಿತ್ರಕ್ಕನ ಮ್ಯಾಳ್ನ್ಯಾಗ ಮಾತಾಡೋ ಮಾಳುನ.
ಹೌದು. ಆ ಇಲ್ರಿ, ಅವ್ರು ಮಾಡುವಲ್ರಿ, ಅವ್ರು ಬಸೂರಿ ಅವ್ರು.
ಇಬ್ರು. ಹ? ಅವ್ರ ಬಸವನ ಬಸವರಾಜ್.
ಹೌದು.
ಅವ್ರ ಬಸವರಾಜ್ ಸತ್ತಿ ಊರ್ ಬಸ್ಸು.
ಬಸವರಾಜ್ ಬೊಮ್ಮಟ್ಟ. ಹೌದು.
ಆ ನಂತರ ಯಾರಪ್ಪ ಅಂತ ಕೇಳಿದ್ರ
ಮಾಳು ತಿಗಣಿ ಬಿದ್ರಿ.
ತಿಗಿನಿ ಬಿದಿರಿಯ ಮಾಳು.
ಹೌದು.
ಸತ್ತಿ ಊರು ಬಸ್ಸು ಅಕ್ಷತನ ಮ್ಯಾಳ್ನ್ಯಾಗ, ತಿಗಿನಿ ಬಿದಿರು ಮಾಳು ಯಾರ ಮ್ಯಾಳ್ನ್ಯಾಗ ಅಂದ್ರೆ ಸುಮಿತ್ರಕ್ಕ ಮುಗುಳಾಳ ಮ್ಯಾಳ್ನ್ಯಾಗ.
ಹೌದಪ್ಪ ಹೌದು.
ಇವರಿಬ್ರು ಟಚ್ಚಿಗೆ ಟಕ್ಕರ್ ಬಹಳ ಚಂದ ಕೊಡ್ತಾರ. ತಮ್ಮ ಪದ್ಯವನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ತಾಳಿನವ್ರು ಹೇಳಿಲ್ಲ.
ಹೌದು. ಹೌದು.
ತಾಳಿನವ್ರಿಗೆ ಆಚೆ ಕಡೆ ತಾಳ್ನಾಗ ಅಲ್ಲಿ ಬಂದ ನೋಡು ಅಭಿಷೇಕ ಗುಣಿಕಿ ಅವರ ತಮ್ಮ ಅಣ್ಣ ಬಂದಾನ ಅಕ್ಷಯ್, ಎಲ್ಲೆಲ್ಲಿ ಬಿ ಹುಡು ಮಾಡಾಕತ್ತಾನ ಹುಡುಗ.
ಹೌದು.
ತಮ್ಮ ನಿಂದ ಎಲ್ಲೆಲ್ಲಿ ಬಿ ಅಲ್ಲಿ ಕಾನೂನು ಇರ್ಬೇಕು, ಇಲ್ಲಿ ಹೆಂಗ ಕಾನೂನು ಪಾಸ್ ಆಗ್ತೈತೆ ನನಗೆ ಗೊತ್ತಿಲ್ಲ. ಏನ್ ಮಾಡ್ತೇವೆ ಮಾಡ ಅಕ್ಷಯ್.
ಹೌದು ಹೌದು. ಹಾ.
ಇವತ್ತು ಹಾಡಿಕಿದ ಒಳಗ ತಾಳಿನವ್ರು ಒಡೆದು ಕಾಣಿರ್ಬೇಕು, ಹಂಗ ನಿನ್ನ ತಾಳಾಗಿರ್ಬೇಕು.
ಹೌದು. ಹೌದು ಹೌದು.
ಆನಂದ, ನೀ ಅವ್ನು ಕಡಿಮೆ ಇಲ್ಲ.
ಹೌದು.
ನೋಡೋಣ. ಓಕೆ, ಈಗ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಓಕೆ. Okay okay. Hello.